Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾವೆಲ್ಲರೂ ನಮ್ಮ ಫ್ರೆಂಡ್ ಬರ್ತಡೇ ಪಾರ್ಟಿ ಮಾಲಲ್ಲಿ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇವರಿಬ್ಬರು ಮುಂದೆ ಹೋಗಾಯಿತು, ಈಗ ನಾವು ಹೋಗ್ತಾ ಇದ್ದೀವಿ. ನಾವು ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಸ್ಯಾರಿ ಉಟ್ಕೊಂಡಿರೋದ್ರಿಂದ ಇದು ಗಾಡಿಯಲ್ಲಿ ಹೋಗೋಕ್ಕಾಗೋದಿಲ್ಲ. ಮಾಲ್ ಹತ್ರ ಬಂದು ರೀಚ್ ಆದ್ವಿ. ಹಾಗೆ ಆದಮೇಲೆ ನೋಡಿ, ಈಗ ಬಂದು ರೀಚ್ ಆಯಿತು. ರೀಚ್ ಆದ್ರಿ. ಈಗ ಬಂದು ಹಾಗೆ ಹೋಗ್ತಾ ಇದ್ದೀವಿ ಒಳಗಡೆ. ನಮಗೆ ಗೊತ್ತಿಲ್ದಿರ ಅವ್ರ ಮಗಳು ಬಂದು ಕೇಕೆಲ್ಲ ತೊಗೊಂಬರೋದಕ್ಕೆ ಹೋಗ್ಬಿಟ್ಟಿದ್ದಾರೆ. ಬಟ್ ನಮಗೆ ಅದು ಎಕ್ಸೈಟ್ಮೆಂಟೇ ಆಯಿತು. ಫಸ್ಟ್ ನಾನು ಮಾಲ್ಗೆ ಹೋದ್ಮೇಲೆ ತೊಗೊಳ್ತಾರೇನೋ ಅಂದ್ಕೊಂಡೆ, ಫಸ್ಟೇ ತೊಗೊಂಬಂದು ಇಟ್ಬಿಟ್ಟಿದ್ದಾರೆ. ಈಗ ಬಂದು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿ ಬಂದು ಕ್ಯಾಂಡಲ್ಸ್ ಬಂದು ಅಲೋಡ್ ಇರಿಲ್ಲ, ಯಾಕಂದರೆ ಫೈರ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಕ್ಯಾಂಡಲ್ಸ್ ಅಲೋಡ್ ಇರಿಲ್ಲ. ಈಗ ಬಂದು ಮಾಲಲ್ಲಿ ಬಂದು ಕಟ್ ಮಾಡಿದ್ವಿ. ಇದು ಬಂದು ಅವ್ರ ಮಗಳು, ನಿಮ್ಗೆ ನೋಡಿರ್ತೀರ ವೀಡಿಯೋಸಲ್ಲಿ. ಈಗ ಬಂದು ನನಗೆ ಫಸ್ಟು ಬ್ಯಾಗ್ ಇಕ್ತಾ ಇದ್ದಾರೆ ಅಕ್ಕ. ಇನ್ನೊಂದು ಅಕ್ಕ ಇರ್ತಕ್ಕಂಥ ಫೀಲೇ ನನಗೆ. ಅದೊಂದು ಒಂಥರ ಫುಲ್ ಖುಷಿನೇ ನನಗೆ ಹೇಳ್ಬೇಕಂದ್ರೆ. ಕೂಡ ಹುಟ್ಟಿದ್ಕಿಂತ ಹೆಚ್ಚಾಗಿ ಇವ್ರು ಇರ್ತಾರೆ, ಅದೊಂದು ಸಂತೋಷ. ಮತ್ತು ಇವರು ಬಂದು ನನ್ನ ಫ್ರೆಂಡು. ಈಗ ನಾನು ತಿನ್ನಿಸ್ತಾ ಇದ್ದೀನಿ ಕೇಕು. ಫಿಲಮ್ ಮೂವಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಚೀಟಿ ಇದ್ದಿದ್ದರಿಂದ ಮೂವಿಗೆ ಹೋಗೋಕ್ಕಾಗಿಲ್ಲ. ಮತ್ತು ನಮಗೆ ಫೇವ್ರೇಟ್ ಆದಂಥ ಚೋಳ ಹೋಟ್ಲಲ್ಲಿ ಹೋಗಿ ಊಟ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ಏನು ಮಾಡೋದು ಏನಂದರೆ, ಆ ಚೋಳ ಹೋಟ್ಲು ಬಂದು ಮುಚ್ಚಿಬಿಟ್ಟಿದ್ರು. ಅದು ಪಾರಂಪರ್ಯವಾಗಿ ಇರ್ತಕ್ಕಂತಹ ಚೋಳರ ಹೋಟೆಲ್ ಅಂತ, ಅಲ್ಲಿ ಬಿರಿಯಾನಿ ಸೂಪರಾಗಿರುತ್ತೆ. ಬಟ್ ನಾವು ಅಲ್ಲೋಗಿ ಊಟ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹೋಟ್ಲು ಬಂದು ಮುಚ್ಚಿಬಿಟ್ಟಿತ್ತು. ಸರಿ ಆಯಿತು, ಮನೆಗೆ ತಗೊಂಡೋಗಿ ಬೇರೆ ಹೋಟ್ಲಿಂದ ತಗೊಂಡೋಗಿ ಊಟ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಎಲ್ಲ ಆಯಿತು. ಚೀಟಿ ಅವತ್ತು 12ನೇ ತಾರೀಕು ಚೀಟಿ ಇದ್ರಿಂದ ನಮಗೆ ಏನು ಜಾಸ್ತಿ ಸೆಲೆಬ್ರೇಷನ್ ಮಾಡೋಕ್ಕೆ ಆಗಿಲ್ಲ. ಸಿಂಪಲಾಗಿ ಮಾಡಿ ಹಾಗೆ ನಾವು ಮನೆ ಕಡೆ ಹೊರಟ್ವಿ. ನೆಕ್ಸ್ಟ್ ಎಲ್ಲ ಫೋಟೋಶೂಟೆಲ್ಲ ಇಟ್ಕೊಳ್ತಾಯಿದ್ರು. ನಾವು ಹಂಗೆ ವೀಡಿಯೋ ಮಾಡಿಕೊಂಡು ನಾನು ನನ್ನ ಫ್ರೆಂಡ್ ಇಬ್ಬರೂ ಹಾಗೇ ಬಂದ್ವಿ. ಬಂದಾದಮೇಲೆ ಎಲ್ಲ ಹಿಡಿತಾಯಿದ್ರು. ಮಾಲಲ್ಲೆಲ್ಲ ಫುಲ್ ಖಾಲಿ ಖಾಲಿ ಇತ್ತು ಫ್ರೆಂಡ್ಸ್. ನೋಡಿ ನನ್ನ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ನಿಂತಿದ್ದಾರೆ. ಅವರು ಏಜ್ ಆದಂಗೆ ಇರೋದಿಲ್ಲ, ಒಂಥರ ಬ್ಯೂಟಿಫುಲ್ ಜಾಸ್ತಿ. ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿರೋದ್ರಿಂದ ಅಷ್ಟು ಏಜ್ ಏನು ಕಾಣಿಸೋದಿಲ್ಲ. ಅವ್ರಿಗೆ ಅಷ್ಟು ದೊಡ್ಡ ಮಗಳಿದ್ದಾರೆ ಅನ್ನೋದೇ ಆಶ್ಚರ್ಯ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈಗೆಲ್ಲ ಹಿಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಟೈಮ್ ಬೇರೆ ಆಗ್ತಾಯಿತ್ತು, ಮಕ್ಕಳು ಬರೋ ಟೈಮ್ ಆಗ್ತಾಯಿತ್ತು ಅಂತೇಳಿ ಫುಲ್. ಆದರೆ ಮಾಲೆಲ್ಲ ಖಾಲಿ ಇತ್ತು. ಸಂಡೇ ಸ್ಯಾಟರ್ಡೆ ಮಾತ್ರ ರಶ್ ಇರುತ್ತೆ. ಬಂದು ಮನೆಯಲ್ಲಿ ಬಂದು ನಾವೆಲ್ಲ ಸೇರಿ ಊಟ ಮಾಡಿದ್ವಿ. Okay friends, see you next video. Bye.